Hi friends, welcome to my YouTube channel. ನನ್ನ ಚಾನಲ್ ಹೆಸರು ಬಂದು ಅಭಿಮಾನಿ ವ್ಲಾಗ್ಸ್ ಅಂತ. ಅಭಿಮಾನಿ ವ್ಲಾಗ್ಸ್ ಅಂದರೆ ಏನು ಅಂತ ಅಂದ್ಕೊತಿರ್ತೀರಾ? ನಾನು ಪಕ್ಕಾ ಡಿ ಬಾಸ್ ಅಭಿಮಾನಿ. ಸೊ ಅದಕ್ಕೋಸ್ಕರ ಅಭಿಮಾನಿ ವ್ಲಾಗ್ಸ್ ಅಂತ ಇಟ್ಕೊಂಡಿದ್ದೀನಿ ಹೆಸರು. ಸೊ ಊರಿಗೆ ಬಂದಿದ್ವಿ, ಸಣ್ಣ ಫಂಕ್ಷನ್ನು. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋ. ಇದು ನೋಡಿ, ಇದು ಎಷ್ಟು ಆಟಾಡ್ಸ್ತಿತ್ತು ಗೊತ್ತಾ, ಒಂದು ಓಡೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಇದು ನಾವು ಹಿಡಿದು ಬ್ಯಾಗಲ್ಲಿ ಇಟ್ಟಿದ್ದೀವಿ ನೋಡಿ. ಸೊ ವಿಡಿಯೋ ಡೈರೆಕ್ಟ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಅವ್ರು ಆಲ್ರೆಡಿ ಮನೆಯಲ್ಲೇ ಎಲ್ಲ ತೊಗೊಂಬಂದಿದ್ರು, ಪ್ರಿಪೇರ್ ಮಾಡಿಕೊಂಡು ಮಸಾಲೆ ಎಲ್ಲ ಪೀಸ್ ಎಲ್ಲ ಅಂಗಡೀಲಿ ಕಟ್ ಮಾಡಿಸ್ಕೊಂಡು ತೊಗೊಂಬಂದಿದ್ರು. ಒಂದು ಕಡೆ ಸಾಂಬಾರು ಮಾಡ್ತಾಯಿದ್ರು, ಇನ್ನೊಂದು ಕಡೆ ಆಲ್ರೆಡಿ ರೈಸು ಅರ್ಧ ಬಾಯ್ಲ್ ಆಗಿಬಿಟ್ಟಿದೆ. ಸೊ ಹಿಂಗೆ ಎಲ್ಲ ಮಾಡ್ತಾ ಕಾಫಿ ಟೀ ಬೇಕು ಅನಿಸ್ತು ಅವರಿಗೆ. ಸೊ ಟೀ ಮಾಡ್ತಾಯಿದ್ದಾರೆ. ಇದೇ ಗ್ಯಾಪಲ್ಲಿ ನಾನು ಹಾಲಿಟ್ಟಿದ್ದೆ, ಹಾಲನ್ನ ಎಲ್ಲ ಚೆಲ್ಬಿಟ್ಟೆ. ಅದಕ್ಕೋಸ್ಕರ ಮತ್ತೆ ಹಾಲು ತಂದು ಮತ್ತೆ ಟೀ ಮಾಡ್ತಾಯಿದ್ದಾರೆ. ಸೊ ನಮ್ಮ ಚಿಕ್ಕಮ್ಮ ಸಾಂಬಾರಿಗೆ ಮಸಾಲೆ ಎಲ್ಲ ಆ್ಯಡ್ ಮಾಡ್ತಿದ್ದಾರೆ. ಮಸಾಲೆ ಫುಲ್ಲು ಅಷ್ಟು ಸ್ಟ್ರಾಂಗಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ತುಂಬ ಖಾರ ಇತ್ತಂತೆ ತಿಂದವ್ರು ಹೇಳ್ತಿದ್ರು. ಸೊ ನೀವೇ ನೋಡಿ ಹಿಂಗೆ ಮಾಡ್ತಿದ್ದಾರೆ ಅಂತ. ಸೊ ಎಲ್ಲ ಆ್ಯಡ್ ಮಾಡ್ತಿದ್ದಾರೆ ಮಸಾಲೆನ. ಇದು ನನ್ನ ಫಸ್ಟ್ ಬ್ಲಾಗು, ನಾನು ಹೆಂಗೆ ಮಾತಾಡಿದ್ದೀನಿ ಏನು ಮಾಡಿದ್ದೀನಿ ನಂಗೆ ಗೊತ್ತಿಲ್ಲ. ಸೊ ಏನಾದರೂ ಮಿಸ್ಟೇಕ್ ಇದ್ದರೆ ಕಾಮೆಂಟ್ಸ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋಯಿಂದ ಎಲ್ಲ ಕರೆಕ್ಟ್ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ ನಾನು. ಸೊ ಒಂದು ಕಡೆ ಆಯಿತು ಸಾಂಬಾರು ಮಾಡಿ
ಊಟ ಯಾರು ಮಾಡಿ ಮಾಡ್ತೀವಿ?
ನೋಡಿ ನೀವೇ, ಸಾಂಬಾರು ಕುದೀತಾ ಇದೆ, ಸಾಂಬಾರು ರೆಡಿ ಆಯಿತು. ಸೊ ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ರೆಸಿಪಿ ಮಾಡ್ತಾಯಿದ್ದಾರೆ, ಗ್ರೇವಿ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಗ್ರೇವಿ ಮಾಡೋಕ್ಕೆ ನಮ್ಮ ಪ್ರಕೃತಿಯವರು ಎಲ್ಲ ರೆಡಿ ಮಾಡಿಕೊಂಡು ನೋಡಿ ನೀವೇ ಹೆಂಗೆ ಮಾಡ್ತಾಯಿದ್ದಾರೆ ಅಂತ. ಸೊ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಅವರೇ ಮಾತಾಡ್ತಾರೆ ನೋಡಿ friends.
Back to our YouTube channel.
YouTube channel, Prakruthi YouTube channel.
ಯವ್ವ, ನಾನು ತೆಗಿಯೋದಿಲ್ಲ. ಆಮೇಲೆ ನಾನು ಮಾತಾ ನನ್ನ ಫ್ರೆಂಡ್ಸ್ ಮಾತಾಡಿದ್ ಕೇಳಿದ್ರೆ ಆಡಿಯನ್ಸು ಕಿವಿ ಮುಚ್ಕೊಂಡು.
ಸೊ ಎಲ್ಲ ಆಗ್ತಾಯಿದ್ದಾಳೆ ನೋಡಿ, ಪ್ರಿಪೇರ್ ಮಾಡ್ತಾಯಿದ್ದಾಳೆ. ನೆಕ್ಸ್ಟ್ ಒಂದು ಕಾಮಿಡಿ ಇದೆ ಫ್ರೆಂಡ್ಸ್, ಕೇಳಿಸ್ಕೊಳ್ಳಿ ಅದೇನು ಕಾಮಿಡಿ ಅಂತ ನೀವೇ.
ಆಮೇಲೆ
ಮಸಾಲೆ.
ಇದೇನಿದು ಆಟೇನೋ?
ಆಟೋ. ತಲೆ ಅದು.
ಅದಲ್ಲ, ಇದು.
ಏನವ?
ತಲೆ.
ತಲೆ ಕಣವ.
ಅರ್ಧ ನೀನ್ ತಲೆ ತಿಂದ್ರೆ ಡಬಲ್ ಗುಂಡಿಗೆ ಆಗುತ್ತಂತೆ.
ಬೇಡ ಬೇಡ, ನಂಗೆ ಇರೋದೇ ಸಾಕು.
ಕಾಲ್ ತಿಂದ್ರೆ ತಿನ್ಕೋ ಎರಡ ಕಾಲ ನಡ್ಕೋಕೆ.
ಒಂದ್ ಗುಂಡ್ಗೆ ಸಾಕು.
ಶಕ್ತಿ ಬಂದದಂತೆ.
ಯವ್ವ.
ಅದೇ.
ನಡೀತಾ ಇದ್ರು ನೋಡ್ದಾನೇನೆ ಎಲ್ಲಾರು ಏನು.
ಇಲ್ಲ, ಅವ್ರೇ ಅವರು.
ಸೊ ಫ್ರೆಂಡ್ಸ್, ಈ ಗ್ಯಾಪಲ್ಲಿ ನಾನು ಊಟ ಮಾಡಿದ್ದು, ಊಟ ಬಡಿಸಿದ್ದು, ಪೂಜೆ ಮಾಡಿದ್ದು ಎಲ್ಲ ವೀಡಿಯೋ ಮಾಡೋದು ಮರ್ತೋಗ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ಡೈರೆಕ್ಟಾಗಿ ನಿಮಗೆ ಬಾಯ್ ಹೇಳೋಣ ಅಂತ ಒಂದು ಕ್ಲಿಪ್ ಹಾಕಿದೆ ಅಷ್ಟೇ. ಸೊ ಬಾಯ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಸೊ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹೊಸಬ್ಳು, ನನಗೆ ಏನು ಮಾಡಬೇಕಂತ ಗೊತ್ತಿಲ್ಲ. ಸೊ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಅಂತಂದು ಕರೆಕ್ಟ್ ಮಾಡಿಕೊಂಡು ವೀಡಿಯೋ ಇನ್ನೂ ಚೆನ್ನಾಗಿ ಎಡಿಟ್ ಮಾಡೋದನ್ನ ಕಲ್ತ್ಕೊತೀನಿ. ಸೊ ಏನು ಕಂಟೆಂಟ್ ಮಾಡಬೇಕಂತ ಗೊತ್ತಿಲ್ಲ. ಸೊ ಐಡಿಯಾಸ್ ಬರುತ್ತೆ, ಬಂದಾಗ ಚೆನ್ನಾಗಿ ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಸೊ ಅಲ್ಲಿ ಆಲ್ರೆಡಿ ಎಲ್ಲರೂ ಮುಂದೆ ಹೋಗ್ಬಿಟ್ಟಿದ್ದಾರೆ, ನಾನು ಮಾತ್ರ ಇಲ್ಲಿ ವೀಡಿಯೋ ಮಾಡ್ಕೊಂಡು ನಿಂತಿದ್ದೀನಿ. ಸೊ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಕಮೆಂಟ್ ಮಾಡೋದು, ಶೇರ್ ಮಾಡೋದು, ಲೈಕ್ ಮಾಡೋದು, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.